ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡಿ ಹೇಳಿಕೆ ಮಾಡಿ ಇವತ್ತಿನ ದಿವಸ ಕೂಡಿರ್ತಕ್ಕಂಥ ದೈವಕ್ಕ ತಾಯಿನೇ ಶ್ರೇಷ್ಠ ಅನ್ನತಕ್ಕಂಥ ಮಾತ ಎಲ್ಲಾ ದೈವಕ್ಕ ಹೇಳಿ ತಮ್ಮ ಪಾಳೆ ಮುಗಿಸಿ ನಮಗೆ ಕೊಟ್ಟಾರ.
ಏನ್ ಮಾಡ್ಯಾರು? ಹಾ ಹಾ ಹೌದೌದು ಹೇಳಿ ಹಾ ಹಾ
ಯಾಕಂದ್ರೆ ಬೆಕ್ಕಿನ ಕನಿಷಾಗ ಬರೀ ಇಲ್ಲಿನೋ ಬರ್ತಾವತ್ತ, ಹೌದಲ್ಲ?
ಹೌದಾ? ಹೌದೌದು.
ಯಾಕಂತ ಕೇಳಿದ್ರ ಸಿದ್ದಪ್ಪನ ಮುಂದಿನ ಪಾಳ್ಯಕ್ಕ ಹ್ಯಾಂಗ ಬರ್ತಾರ ನೋಡೋಣ ಸರಜೋಡಿ ಕಲಾವಂತರತ್ತ ನಾವ್ ಹೇಳಿ ಹೋಗೋಣ.
ಯಾಕ್ರಿಪ್ಪ ಹೇಳಲ್ಲ ಏನಂತ?
ಅವ್ರತ್ತಾರು ಮುಂದಿನ ಪಾಳ್ಯಕ್ಕ ಕುಸ್ತಿ ಹಿಡ್ತಾನಂದಾರು, ಕುಸ್ತಿ ಹಿಡ್ಯಾಕ ಬಂದಿವ್ ನಾವ್ ಅಂತಾರ ಅವ್ರು. ಅವ ತಳಕೂತ ಮಾತಾಡುವ ಅಣ್ಣ ಆತನ ಕೈ ಕೈ ಹಿಡಿದು ಕುಸ್ತಿ ಹಿಡಿಯೋನು ಅಂತ ನಾವು.
ಹೌದೌದೌದೌದೌದು. ಹಾ ಹಾ ಹೌದೌದು.
ಕೈ ಕೈ ಹಿಡಿದು ಕುಸ್ತಿ ಹಿಡಿಯುವಂತ ಕಣ ಬ್ಯಾರೆ ಅದಾವು.
ಅವು ಬೇರೆ ನಾವು
ಈ ಕಣ ಕೈ ಕೈ ಹಿಡಿಯುವಂತ ಕುಸ್ತಿ ಅಲ್ಲಿವ.
ಅಲ್ಲದ ಜ್ಞಾನದ ಕುಸ್ತಿ.
ಇಲ್ಲಿ ಏನೇ ಇದ್ರು ಮಾತಿಗೆ ಮಾತು ಬಡದಾಡಬೇಕು, ಹಾಡಿಗೆ ಹಾಡು ಬಡದಾಡಬೇಕು, ಪುರಾಣಕ್ಕೆ ಪುರಾಣ ಬಡದಾಡಬೇಕು.
ಹಾ ಹಾ ವಿಷಯಕ್ಕೆ ವಿಷಯ ಬರೆದಾಡಬೇಕ.
ನಿನ್ನ ಕೈ ನನಗ್ ಟಚ್ ಆಗಿರ್ಬಾರ್ದು, ನನ್ನ ಕೈ ನಿನಗ್ ಟಚ್ ಆಗಿರ್ಬಾರ್ದು.
ಹೌದಾ?
ಹಂಗ ಇವತ್ತು ಹಾಡಿಕೆ ಮಾಡಿ ತೋರಿಸೋದೈತಿ, ಹೌದಲ್ಲ?
ಹೌದೌದೌದು. ಹಾ
ಯಾಕದ ಕೇಳ ಕುಸ್ತಿ ಹಿಡಿಯೋ ಮಾತನ ಅಂದೇ ಇಲ್ಲ.
ಹಾ ಹಾ
ನೀವು ಬಂದು ಎಲ್ಲರಿಗೆ ಮಾತಾಡ್ಲಕ್ ಹೋಗ್ಬೇಡ್ರಿ.
ಹೌದೌದೌದು.
ಎಲ್ಲರಿಗೂ ಹಿಂದಿನ ಟೇಜ್ನಾಗ ಹಿಂದಿನ ಟೇಜ್ನಾಗ ಮಾತಾಡಿದ ಕೇಳಿ ಎಲ್ಲರಿಗೂ ಇಲ್ಲಿ ಬಂದು ಮಾತಾಡ್ಬೇಡ್ರಿ ನೀವು.
ಮಾತಾಡಬೇಡ್ರಿ ಮಾತಾಡಬೇಡ್ರಿ.
ನಾವು ಆ ಮಾತು ಅಂದೇ ಇಲ್ಲ, ಹೌದಲ್ಲ?
ಹಾ ಹಾ ಹೌದು.
ಇರ್ಲಿ ಸಿದ್ದಪ್ಪಣ್ಣ, ಪ್ರಥಮಕ್ಕೆ ಬಂದ ನಾವೊಂದು ಸ್ತೋತ್ರ ಮಾಡ್ಕೊಂಡಿದ್ದು, ಮಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ.
ಏನಾಗೈತ್ರಿಪ್ಪ? ಏನಂತ? ಹಾ ಹಾ
ವಿನಾಯಕನ ಪೂಜೆ ಮಾಡಿದವರ ವಿಘ್ನ ಪರಿಹಾರ ಮಾಡಿದ.
ಮಾಡಿದ
ವಿನಾಯಕನ ಪೂಜೆ ಮಾಡದವರಿಗೆ ವಿಘ್ನಗಳನ್ನು ಒಡ್ಡಿದ.
ಒಡ್ಡಿದ.
ನಮ್ಮಪ್ಪ ವಿನಾಯಕನಿಗೆ ಐದು ನಾಮಗಳು ಬಂದು ಅಗ್ರ ಪೂಜೆಗೆ ಅಧಿಕಾರಸ್ಥ ಹೊಂದಿದವ ಯಾರಪ್ಪ ಅಂತ ಕೇಳಿದ್ರೆ
ಬಂದು ಮಹಾದೇವರ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ.
ಯಾವುದೇ ಒಂದು ಜಾತಿ ಧರ್ಮ ಕುಲ ಭೇದ ಡೊಳ್ಳಿನ ಹಾಡಿಕೆ ಇವತ್ತ ಗೀಗಿ ಪದ ನಾಟಕ ಸಾವಿರಕ್ಕೆ
ಹಾ ಹಾ ಯಾವ್ದು ಬೇಕಾದ ಹೊಸ ಕಾರ್ಯ ನಡೀಲಿ.
ಸರ್ವ ಕಾರ್ಯಕ್ಕೂ ಮೊದಲ ಅಧಿಕಾರಸ್ಥ ಯಾರಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಗಣಪತಿ ಆಗ್ಯಾನ.
ಆಗಲ್ಲ ಆಗಲ್ಲ.
ಯಾಕಂತ ಕೇಳಿದ್ರೆ ಪ್ರತಿಯೊಬ್ಬ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳು ಹಿಂದ ಕೃತಾಯುಗದೊಳಗೆ, ತ್ರೇತಾಯುಗದೊಳಗೆ, ದ್ವಾಪರ ಯುಗದೊಳಗೆ, ಈಗ ಸದ್ಯಕ್ಕ ಕಲಿಯುಗದೊಳಗೆ ಸಹಿತ ನಮ್ಮ ಅಪ್ಪನ ಗಣಪತಿನ ಪೂಜೆ ಮಾಡಿಕೊಂಡ್ರ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಾನು ನಮ್ಮಪ್ಪ ಗಣಪತಿ.
ಹಾ ಹಾ ಹೌದಾ? ಮಾಡಿಕೊಂಡ್ರೆ ಹೌದಾ?
ಸರಜೋಡಿ ಕಲಾವಂತರು ಒಂದು ತಕರಾರು ತೆಗೆದ್ರು.
ಏನ್ ತೆಗದಾರ?
ಯಾಕಂದ್ರೆ ಎಷ್ಟು ದಿವಸ ಹೆಣ್ಣು ಹಾಡವ್ರು ಎಷ್ಟೋ ಮಂದಿ ಆ ಹೆಣ್ಣು ಹಾಡ್ಲಕ್ಕ ನಮ್ಮ ಸಂಗಾಟ ಆಗಿ ಹೋಗ್ಯಾರ.
ಹಾ ಹಾ ಹೋಗ್ಯಾರ ಹೋಗ್ಯಾರ.
ಆದ್ರೆ ಯಾರು ಆ ಮಾತು ಮಾತಾಡ್ಲಿಕ್ಕಿಲ್ಲ.
ಯಾರು ಮಾತಾಡ್ರಿಕ್ಕಿಲ್ಲ.
ಇವತ್ತಿನ ದಿವಸ ಬಂದ ಹೊಸ ವಿಷಯ ಬಂದದ ಹೊರಗ, ಹೌದಲ್ಲ?
ಹೊತ್ತತ್ತಿ ಬಂದತ್ರಿಪ್ಪ. ಹಾ ಹಾ
ಏನು ವಿಷಯ ಹೊರಗೆ ಬತ್ತಪ್ಪ ಅಂತ ಕೇಳಿದ್ರ ಗಣಪತಿನ ಹೊಟ್ಟೆ ಪೂಜೆ ಮಾಡಬಾರ್ದು ಅಂತ ಹೇಳಿ ಪುರಾಣ ಒಳಗೆ ಬರೆದಿಟ್ಟಾರು.
ಏನ್ ಬಂದತಿ? ಹೌದಾ?
ಏನು?
ಗಣಪತಿನ ಪೂಜೆ ಮಾಡಬಾರ್ದಲ್ವ ಈಗ ಅವ್ರ ಪುರಾಣದಾಗ ಬರ್ದತ್ತ.
ಗಣಪತಿನ ಹೊಟ್ಟೆ ಪೂಜೆ ಮಾಡಬಾರ್ದು ಅಂತ ಹೇಳಿ ಗಣಪತಿನ ಪೂಜೆ ಮಾಡಬಾರ್ದು ಪುರಾಣ ಒಳಗೆ ಬರೆದಿಟ್ಟಾರ ಅಂತ ಹೇಳಿದ್ರ ಅವ್ರು, ಹೌದಲ್ಲ?
ಹೌದೌದೌದು. ಹಾ
ನಾವೊಂದು ಮಾತು ಕೇಳ್ತಾನ ಅವ್ರನ್ನ ಸರಜೋಡಿ ಕಲಾವಂತರನ್ನ ನೋಡಿ.
ಏನ್ ಕೇಳಲ್ಲಿ?
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನದು ಸುಲ್ತಾನ್ಪುರ ಹುಡುಗಗ ಕೌಜಲಗಿ ಅವ್ರಿಗೆ ಅಂದ್ರಪ್ಪ ಬರೇ ಜಗಳ ಹತ್ತಾವ ಜಗಳ ನಡೀತಾವ ಅಂತ ಹೇಳಿ ಎಲ್ಲಾರು ತಲೆಯಾಗ ಒಂದು ಭ್ರಾಂತಿ ಹಿಡ್ದದ.
ಹಾ ಹಾ ಹೇಳಿ. ಹೌದೌದೌದು.
ಹೊಟ್ಟೆ ಇವತ್ತಿನ ದಿವಸ ರಾಯಬಾಗ ಪಟ್ಟಣದೊಳಗ ಹೊತ್ತು ಹೊಂಡು ತನಕ ಆರು ಗಂಟೆ ಆಗೋ ಮಟ್ಟ ಹಾಡಿಕೆ ಆಗ್ಬೇಕು ಇವತ್ತ.
ಹಾ ಹಾ ಆಗ್ಬೇಕಾಗ್ಬೇಕಲ್ಲ.
ಹಂಗ ಇವತ್ತು ನೀನು ಹಾಡ್ಬೇಕು, ಹಂಗ ಇವತ್ತು ನಾನು ಹಾಡ್ಬೇಕು.
ಹೌದಾ?
ಮಂದಿ ತಲೆಯಾಗ ಏನು ಕೂತದ ನೋಡ ಒತ್ತೆ ತೆಗೆದು ಇರ್ಬೇಕ.
ಅದೇನು ಬಂದಿ ತಲೆಯಾಗಿ ಡಿಲೀಟ್ ಇದು ಪ್ರಿಂಟ್ ಆಗೈತೆ, ಅದೆಲ್ಲ ಡಿಲೀಟ್ ಆಗ್ಬೇಕ.
ಅದ ಡಿಲ್ಟ್ ಆಗಿರ್ಬೇಕ.
ಹೌದಾ?
ಆದ ಡಿಲ್ಟ್ ಆತಪ್ಪ ಅಂತಂದ್ರ ಇದೇ ರಾಯಬಾಗ್ ಪಟ್ಟಣದೊಳಗ ಜಲಾಲ್ಪುರ ರೋಡ್ದೊಳಗ ಲಗಮಾವ ದೇವಿ ಜಾತ್ರೆ ಐತಿ ಇದೇ ಮಂಗಳವಾರ ದಿವಸ.
ಹಾ ಹಾ ಹೌದಾ?
ಹೊಟ್ಟೆ ಜಗಳ ಆಗ್ಲಿಲ್ಲಪ್ಪ ಅಂತಂದ್ರ ಹೊಯ್ ನನಗೆ ನಿನಗ ಬಂಡಾರ ಐತಿ ಈಗ ಸದ್ಯಕ್ಕ.
ಹೌದಾ?
ಈಗ ಆಲ್ರೆಡಿ ನನಗೆ ಬಂಡ್ರು ಕೊಟ್ಟಾರ ಮತ್ತ.
ಹಾ ಹಾ ಮಂಗಳವಾರ ದಿನ ಹಾ
ಹೌದಲ್ಲ? ಮಂಗಳವಾರ ದಿವಸ ಜಲಾಲ್ಪುರ ರೋಡ್ ರಗಮವ ದೇವಿ ಜಾತ್ರೆಗೆ ಬಂಡ್ರ ಕೊಟ್ಟಾರ.
ಹಾ
ಆದ ಕರೆ ಇವತ್ತು ಹೊಟ್ಟೆ ಇವತ್ತು ಜಗಳ ಆಗ್ಲಿಲ್ಲಪ್ಪ ಅಂತಂದ್ರ
ಮತ್ತ ಅದು ಹೊಳ್ಳಿ ಅವ ನೀವೆಲ್ಲ ಹಾಡೋದಂತಿ.
ಮತ್ತ ನಾನ ನೀನೇ ಹಾಡೋದೈತಿ.
ಹೌದೌದು.
ಅದಕ್ಕೆ ಯಾಕಂತ ಕೇಳಿ ಸಿದ್ದಪ್ಪಣ್ಣ, ನಮ್ಮ ಸರಜೋಡಿ ಹಾಡುವಂತ ಕಲಾವಿದ್ರು ಹೇಳ್ರ ಅವರು ಗಣಪತಿದ ಹೊಟ್ಟೆ ಪೂಜೆ ಆಗಬಾರ್ದಂತ ಹೇಳಿ ಪುರಾಣ ಒಳಗೆ ಬರ್ದಿಟ್ಟಾರ ಅಂತ ಹೇಳಿದ್ರು.
ಯಾಕ್ರಿಪ್ಪ? ಏನ್ ಹೇಳ್ಯಾರು? ಹೇಳ್ಯಾರ ಹೇಳ್ಯಾರಲ್ಲ.
ನೋಡು, ಗಣಪತಿಯ ಗುಡಿ ಈಗ ಸದ್ಯಕ್ಕ ಕಲಿಯುಗದೊಳಗೆ ಐತಿ.
ಹಾ ಆಯ್ತಾಯ್ತಿ.
ಯಾವ ಜಾಗದಾಗ ಐತಿ, ಯಾವ ಜಿಲ್ಲಾದಾಗ ಐತಿ, ಯಾವ ತಾಲೂಕದಾಗ ಐತಿ.
ಹಾ
ಈಗ ಸದ್ಯಕ್ಕ ಗಣಪತಿನ ಪೂಜೆ ಮಾಡಿದ್ರ ಯಾರ್ಯಾರಿಗೆ ನಮ್ಮಪ್ಪ ಏನು ಕೊಟ್ಟನು?
ಏನೇನು ಕೊಟ್ಟಾನ?
ಮಕ್ಕಳಿಲ್ದವ್ರಿಗೆ ಗಣಪತಿನ ಪೂಜೆ ಮಾಡ್ಕೊಂಡ್ರೆ ಕಲಿಯುಗದೊಳಗೆ ನಮ್ಮಪ್ಪ ಮಕ್ಕಳ ಕೊಟ್ಟಾನ.
ಮಕ್ಕಳ ಕೊಟ್ಟಾನ.
ಎಷ್ಟೋ ಮಂದಿಗೆ ಬಡತನ ಇದ್ದವ್ರಿಗೆ ನಮ್ಮಪ್ಪ ಸಿರ್ತನ ಕೊಟ್ಟಾನ.
ಹೌದಾ?
ಎಷ್ಟೋ ಮಂದಿ ರಾಜ್ಯವನ್ನು ಕಳ್ಕೊಂಡವರು ಬಂದು ಗಣಪತಿನ ಪೂಜೆ ಮಾಡಿಕೊಂಡ್ರೆ ಕಳ್ಕೊಂಡಿರ್ತಕ್ಕಂತ ರಾಜ್ಯವನ್ನು ಪಡ್ಕೋಬೇಕಾದ್ರೆ ಗಣಪತಿನ ಪೂಜೆ ಮಾಡಿಕೊಂಡು ಕಳ್ಕೊಂಡಿರ್ತಕ್ಕಂತ ರಾಜ್ಯವನ್ನು ಮರಳಿ ಪಡ್ಕೊಂಡಾರ.
ಏನಾಗೈತಿ? ಹಾ ಪಡ್ಕೊಂಡಾರ ಪಡ್ಕೊಂಡಾರ.
ಎಷ್ಟೋ ಮಂದಿ ಹೆಣ್ಮಕ್ಳಿಗೆ ಸೌಭಾಗ್ಯ ಇದ್ದಿರ್ಕಿಲ್ಲ, ಅಂತ ಎಷ್ಟೋ ಮಂದಿ ಹೆಣ್ಮಕ್ಳಿಗೆ ನಮ್ಮಪ್ಪ ಗಣಪತಿ ಆಗಿರ್ತಕ್ಕಂಥ ಸೌಭಾಗ್ಯವನ್ನು ಕೊಟ್ಟಾನ.
ಇದ್ರಕ್ಕೆಲ್ಲ ಕೊಟ್ಟಾನ ಕೊಟ್ಟಾನ.
ಹೌದಿಲ್ಲ?
ಹಾ
ಸರಜೋಡಿ ಕಲಾವಂತರು ಬಂದು ಒಂದು ಪದ ಹಾಡ್ಯಾರು.
ಏನ್ ಮಾಡ್ಯಾರು?
ವಿಘ್ನೇಶ್ವರಿ ಅಂತಕ್ಕಂಥ ದೇವಿ ವಿಘ್ನವನ್ನ ಬಯಲು ಮಾಡ್ತಾಳ.
ಹೌದಾ?
ಇದ್ರೆ ಇರ್ಬೋದು ಮತ್ ನೀವು.
ಆ ಬಂದಾರ ವಿಘ್ನೇಶ್ವರಿ.
ಹೌದಲ್ಲ?
ಹಾ ಹಾ
ವಿಘ್ನೇಶ್ವರಿ ಅಂತಕ್ಕಂಥ ದೇವಿ ವಿಘ್ನವನ್ನ ಬಯಲು ಮಾಡ್ತಾಳ ಅಂತ ಹೇಳಿದ್ರು ಅವ್ರು.
ಹಾ ಹಾಡ್ಯಾರ ಹಾಡ್ಯಾರ.
ನಾ ಒಂದ್ ಮಾತು ಕೇಳ್ತಾನೆ ಇವ್ರನ್ನ.
ಏನ್ ಕೇಳಂದಿ?
ವಿಘ್ನೇಶ್ವರಿ ಹುಟ್ಟಬೇಕಾರ ಮೊದಲು ಯಾರಿಂದ ಹುಟ್ಟಳು?
ಹುಟ್ಟು
ಆಕೆಗೆ ಅವು ಯಾರ, ಆಕೆಗೆ ಅಪ್ಪ ಯಾರ?
ಯಾರ?
ನಾ ಗಣಪತಿ ವಿಘ್ನೇಶ್ವರ ಅಂದ ಗಣಪತಿ ಸ್ತೋತ್ರ ಇಟ್ಕೊಂಡು ನಾ ಹಾಡಕತ್ತನ.
ಹಾಡೇಳಿ.
ಗಣಪತಿಗೆ ತಾಯಿ ಯಾರ, ತಂದೆ ಯಾರ, ಹೆಂಡತಿ ಎಟ್ಟು ಮಂದಿ, ಅವಾಗ ಮಕ್ಕಳು ಎಟ್ಟು ಮಂದಿ, ಸ್ವಸ್ತ್ಯಾರ ಎಟ್ಟು ಮಂದಿ, ಅವನ ಬಳಗ ಬಂದು ಬಳಗ ಎಟ್ಟೈತೆ ಅಂತ ನಾ ಪುರಾಣ ಕೊಡ್ತಾನ.
ಹಾ ಹೌದಾ?
ವಿಘ್ನೇಶ್ವರಿ ದೇವಿದ ನೀವು ನಾಮ ಇಟ್ರಿ.
ಹಾಡೇರಿ.
ವಿಘ್ನೇಶ್ವರಿ ದೇವಿ ತಾಯಿ ಯಾರ, ತಂದೆ ಯಾರ, ಆಕೆಗೆ ಗಂಡ ಯಾರ, ಮಕ್ಕಳು ಯಾರ?
ಹಾ ಹಾ
ಈಗ ಸದ್ಯಕ್ಕೆ ಹಾಕಿದ ಭೂಮಿ ಮ್ಯಾಲ ಪೂಜೆ ಆಗೇತೋ ಏನ್ ನೀವು ಒಟ್ಟ ಪೂಜೆ ಮಾಡ್ಕೊಳಕತ್ತೀರೋ?
ಬೇಕಲ್ಲ.
ಬೇಕಲ್ಲ ಮತ್ತ.
ಹೌದಾ?
ಬರೀ ಹಂಗ ವಿಘ್ನೇಶ್ವರಿ ಅಂದ್ರೆ ನಡೀತೈತೇನೋ?
ಹಂಗೆ ಕತಿ.
ಹಂಗ ನಡ್ಲಾಕ ಬರೋದಿಲ್ಲ.
ಹಾ ಹಾ ಹಾ
ಇವತ್ತು ನೋಡ, ವಿಘ್ನೇಶ್ವರ ಪೂಜಾ ನೀವು ಮಾಡ್ಕೊಂಡಿರಿ, ಗಣಪತಿ ಪೂಜಾ ನಾ ಮಾಡ್ಕೊಂಡನ.
ಮಾಡ್ಯಾರಿ. ಹಾ ಹಾ
ಗಣಪತಿ ಪೂಜೆ ಆಗ್ಬೇಕಾರೆ ಯಾವ ದಿವಸ ಪೂಜೆ ಆಗ್ತೈತಿ?
ಹೌದಾ?
ಗಣಪತಿ ಪೂಜೆ ಯಾವ ನಕ್ಷತ್ರ ಇದ್ದಾಗ ಪೂಜೆ ಮಾಡ್ಬೇಕ?
ಮಾಡ್ಬೇಕ.
ಯಾವ ತಿಥಿ ಇದ್ದಾಗ ಪೂಜೆ ಮಾಡ್ಬೇಕ?
ಹೌದಾ?
ಯಾವ ತಿಥಿ ಇದ್ದಾಗ, ಯಾವ ನಕ್ಷತ್ರ ಇದ್ದಾಗ, ಯಾವ ದಿವಸ ಗಣಪತಿನ ಪೂಜೆ ಮಾಡ್ಕೊಂಡ್ರೆ ಯಾರಿಗೆ ಏನು ಕೊಟ್ಟನಂತಕ್ಕಂದ್ರ ನಾ ಹೇಳ್ತನ.
ಹಾ ಹಾ ಹೌದಾ?
ವಿಘ್ನೇಶ್ವರನ ನೀವು ಪೂಜೆ ಮಾಡ್ಕೊಂಡೇರಿ.
ಮಾಡ್ಯಾರಿ.
ವಿಘ್ನೇಶ್ವರನ ಪೂಜೆ ಮಾಡ್ಕೋಬೇಕಾರ ವಾರ ಯಾವ ಇತ್ತು, ಯಾವ ವಾರ ಇತ್ತ?
ಹಾ
ಆಕೆನ ಪೂಜೆ ಮಾಡ್ಕೋಬೇಕಾದ್ರೆ ತಿಥಿ ಯಾವುದಿತ್ತ?
ಮೂರ್ತಿ ಯಾವ್ದಿತ್ತ?
ಆಕೆನ ಪೂಜೆ ಮಾಡ್ಕೋಬೇಕಾದ್ರೆ ನಕ್ಷತ್ರ ಯಾವುದಿತ್ತ?
ಹೌದಾ?
ನಿಮ್ಮ ಅವ್ವನ ಗುಡಿ ಈಗ ಸದ್ಯಕ್ಕ ಕಲಿಯುಗದಾಗ ಐತೋ ಏನು ಎಲ್ಲೋ?
ಅಥವಾ ಇಲ್ಲ? ಬೇಕ.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರೆ ಇದಕ್ಕ ಉತ್ತರ ಕೊಟ್ಟು ಮುಂದಿನ ಪಾಳ್ಯಕ್ಕೆ ಹಾಡಬೇಕು.
ಹಾ. ಹಾಡ್ತಾರ. ಹೌದೌದು.
ಹೌದಲ್ಲ?
ಹಾ.
ಅದಕ್ಕ ನಾವೊಂದು ಅದನ್ನೇ ಗಣಪತಿ ಸ್ತೋತ್ರ ನಾಮ ಇಟ್ಟೀನಿ.
ಹಾ ಹಾ.
ಅಗ್ರ ಪೂಜೆ ಅಧಿಕಾರಸ್ಥ ಹೊಂದಿ ನಾವು ಗಣಪತಿ ಅಂತ ಹಾಡಿನಿ.
ಹಾಡಿವಿ.
ಆ ಮಾತಿಗೆ ಒಂದು ಮಾತು ಹೇಳಿದ್ರೆ ಸಿದ್ದಪ್ಪಣ್ಣ ಅವರು ಏನ್ ಹೇಳ್ತಾರೆ ಗೊತ್ತನ?
ಏನ್ ಹೇಳ್ಯಾರು? ಹಾ.
ಏ ಇವತ್ತು ನಿಮ್ಮ ಅಪ್ಪ ಅಗ್ರ ಪೂಜೆಗೆ ಅಧಿಕಾರ ಹೊಂದ್ಬೇಕಾರ
ಅವ್ರ ಅವ್ವ ಕಾರಣದಾಳತ್ತ.
ನಮ್ಮ ದೇವಿನೇ ನಿನಗ ವರ ಕೊಟ್ಟಾರು ಅಂತ ಹೇಳಿದ್ರು ಅವ್ರು.
ಹೌದಾ?
ಹೌದಲ್ಲ?
ಹಾ.
ಮತ್ತ ಗಣಪತಿ ನಮ್ಮ ಅವ್ವನಿಂದ ಕೊಟ್ಟಾನ ಅಂತ ಹೇಳ್ತಾರ ಅವ್ರು.
ಹೇಳ್ಯಾರ ಹೇಳ್ಯಾರ.
ನೋಡ್ರಿ, ನಾ ಹಾಡಿರ್ತಕ್ಕಂಥ ಪುರಾಣ, ನಾ ಹಾಡು ಬರ್ಕೊಂಡಿರ್ತಕ್ಕಂಥ ಪುರಾಣ ವರ ಪುರಾಣ ಹದಿನೆಂಟರ ಸಟ್ಟ ಗಲ್ಗಲಿ ಅವ್ರು ಬರ್ದಿರ್ತಕ್ಕಂಥ ಪುರಾಣ ಪೇಜ್ ನಂಬರ್ ತೊಂಬತ್ತು ತೊಂಬತ್ತೊಂದು.
ಹಾ. ಪುರಾಣ ಬುಕ್ಕ ಒಂದು
ಅಲ್ಲಿ ಒಟ್ಟ ಪಾರ್ವತ ದೇವಿ ಸಂಪರ್ಕ ಪರಮಾತ್ಮನಿಗಾಗಿಲ್ಲ, ಮಹಾದೇವನ ಮುಖದಿಂದನೇ ವಿನಾಯಕ ಹುಟ್ಟಿ ಬಂದನು.
ಹಾ ಹಾ. ಹಾ ಹಾ.
ನಾ ಹೆಂಗ ಪದ ಬರ್ತಾನೆ, ಹೆಂಗ ಮಾತಾಡ್ತಾನೆ, ಹಂಗ ಪುರಾಣ ನಾ ಕೊಡ್ತಾನೆ.
ಹೌದಾ?
ಅಲ್ಲಿ ಒಟ್ಟೆ ನಿಮ್ಮ ಅವ್ವನ ಸಂಪರ್ಕ ನಮ್ಮಪ್ಪನಿಗಾಗಿಲ್ಲ,
ಆಗಿಲ್ಲ ಆಗಿಲ್ಲ, ಟಚ್ ಆಗಿಲ್ಲ.
ಆಗಲಾರದೆ ವಿನಾಯಕ ಹುಟ್ಟಿ ಬಂದಾನು.
ಹೌದಾ?
ಹೌದಲ್ಲ?
ಹಾ.
ನಾ ಹಾಡಿರ್ತಕ್ಕಂಥ ಪುರಾಣದೊಳಗೆ ನಿಮ್ಮದೇನಾರು ನಿಮ್ಮ ಅವ್ವನ ಹುಟ್ಟಿ ಅಂತ ಇತ್ತಂದ್ರ ಮುಂದಿನ ಪಾಳಿಗೆ ತಕೊಂಡು ಬರ್ರಿ ಅಂತಕ್ಕಂಥ ಮಾತು ಹೇಳಿ.
ಇತ್ತಂದ್ರ ಹೇಳಿ.
ಯಾಕಂತ ಕೇಳಿದ್ರೆ ಒಂದು ಮಾತು ಹೇಳ್ಯಾರ ಅವರು.
ಏನಂತ?
ಏ ಇವತ್ತಿನ ದಿವಸ ಆ ಏನು ಅಗ್ರ ಪೂಜೆಗೆ ಅಧಿಕಾರ ಬೇಕಾದ್ರೆ ನಮ್ಮ ದೇವಿನೇ ವರ ಕೊಟ್ಟಾಳ ಅಂತ ಹೇಳ್ತಾರ ಅವ್ರು.
ಹಾ. ಹೇಳ್ಯಾರ ಹೇಳ್ಯಾರಲ್ಲ.
ಹೌದಲ್ಲ?
ಹಾ.
ಯಾಕಂದ್ರೆ ಅಗ್ರ ಪೂಜೆಗೆ ಅಧಿಕಾರ ಹೊಂದುತ್ತೇಳಿ ನಮ್ಮಪ್ಪ ಪರಮಾತ್ಮನೇ ಸಾಕ್ಷಾತ್ ಮಗ ಆಗಿರ್ತಕ್ಕಂಥ ಗಣಪತಿ ವರ ಕೊಟ್ಟನಂತೇಳಿ ಶಿವಪುರಾಣ ಭಾಗ ಒಂದ್ರೊಳಗೆ ಬರೆದಿಟ್ಟಾರು.
ಒಂದತ್ತೇಳಿ ಹಾ.
ಬೇಕಂದ್ರೆ ಪುರಾಣ ನನ್ನ ಕಡೆ ರೆಡಿ.
ಹೌದಾ?
ಹೌದಲ್ಲ?
ಹಾ.
ಅದಕ್ಕೆ ಹೆಂಗ ವಿಷಯ ನಮ್ಮದದ.
ಐತಿ.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರೆ ನಿಮ್ಮ ಅವ್ವನ ವಿಘ್ನೇಶ್ವರದ ಹಾಡಿರಿ.
ಹಾಡೇರಿ.
ನಿಮ್ಮ ಅವ್ವನ ಎಲ್ಲ ಇರ್ಬೇಕಲ್ಲ ಮತ್ತ.
ಹಾ, ಬೇಕಲ್ಲ.
ತಾಯಿ ಯಾರು, ತಂದೆ ಯಾರು, ಗಂಡ ಯಾರು, ಮಕ್ಕಳು ಯಾರು, ಸ್ವಸ್ತಾರ ಯಾರು, ಅಳ್ಯಾಗಳು ಯಾರು ಬೇಕಲ್ಲ.
ತಳ ತಳ ಯಾವ್ದು, ಬುಡ ಯಾವ್ದು? ಹಾ.
ಇವತ್ತು ನಮ್ಮ ಅಪ್ಪಾಗ ಒಟ್ಟ ಇಂತಕ್ಕೆ ತಾಯಿ ಇಂಥವ ತಂದಿ.
ಹಾ.
ಹೌದಲ್ಲ?
ಹೌದೌದು.
ಎಂತ ಎಂತಕ್ಕೆ ಎಂಥವ್ರನ್ನ ನಮ್ಮ ಅಪ್ಪ ಲಗ್ನ ಆಗ್ಯಾನ, ಎಂತಾರ ಸ್ವಸ್ಥರದಾರ ಅನ್ನತಕ್ಕಂಥ ನಮ್ಮ ಅಪ್ಪ ಅಂದ ಒಟ್ಟ ಇತಿಹಾಸ ಬಡ್ಡಿನ ಹೇಳ್ತಾನ.
ಆಗ್ಯಾದ. ಹೌದಾ? ಹೌದೌದು.
ಹೌದಲ್ಲ?
ಹಾ.
ನಿಮ್ಮ ದೇವಿ ನಾಮ ಇಟ್ಟು ನಿಮ್ಮ ದೇವಿದ ಹೆಂಗ ಹೆಂಗ್ ಹುಟ್ಟಿ ಬಂದಳು, ಹಾಗೆ ಯಾರ್ಯಾರು ಎಲ್ಲೆಲ್ಲದಾರು, ಈಗ ಸದ್ಯಕ್ಕೆ ಆಕಿ ಗುಡಿ ಐತ ಏನು ಇಲ್ಲೋ ಮುಂದಿನ ಪಾಳಕ್ಕೆ ತಕೊಂಡು ಬರ್ತಾರಂತಕ್ಕಂಥ ಆತ್ಮವಿಶ್ವಾಸ ಅವ್ರ ಬಲ್ಲಿ ಕಿಟ್ಟು ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಿಕ ಜಗಂತ ಅವಶ್ಯಕತೆ ಏನೂ ಇಲ್ಲ.
ಹಾ. ಹಾ ಹಾ. ಅಥವಾ ಎಲ್ಲೋ? ಹಾ. ಏಟ ಬೇಡ. ಹಾ ಹಾ.
ಎರಡೇ ಎರಡು ನೋಡಿ ಸತ್ಯ ಸುಂದರ ಹಾಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡ್ನು.
ಕೊಡೋಣ ಕೊಡೋಣ.